ಮೂರು ಲೋಕಕೆ ಶಿವನು ಕಳಿಸಿದ ಮೂರು ಕಣ್ಣಿನ ತೆಂಗಿನಕಾಯಿ, ಸುತ್ತಲೂ ರಾಜ್ಯವ ನಾಳುತ್ತಿರುವ ತೋಟದೊಳಗಿನ ಪರಂಗಿಕಾಯಿ. ಮೂರು ಲೋಕಕೆ ಶಿವನು ಕಳಿಸಿದ ಮೂರು ಕಣ್ಣಿನ ತೆಂಗಿನಕಾಯಿ, ಸುತ್ತಲೂ ರಾಜ್ಯವ ನಾಳುತ್ತಿರುವ ತೋಟದೊಳಗಿನ ಪರಂಗಿಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ, ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ಹತ್ತು ಜನರು ಬೇಡಿ ಕೊಂಬುವ ಕೃಷ್ಣನೆಂಬುದೇ ಕುಂಬಳಕಾಯಿ. ದುರುಳರ ಸಂಗವ ಮಾಡಬೇಡಿ, ಕೊಳೆತು ಹೋಗುವುದೇ ಹಾಗಲಕಾಯಿ. ಹತ್ತು ಜನರು ಬೇಡಿ ಕೊಂಬುವ ಕೃಷ್ಣನೆಂಬುದೇ ಕುಂಬಳಕಾಯಿ. ದುರುಳರ ಸಂಗವ ಮಾಡಬೇಡಿ, ಕೊಳೆತು ಹೋಗುವುದೇ ಹಾಗಲಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ, ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ನಾಲಿಗೆ ಇಲ್ಲದೆ ನಾಟ್ಯವಾಡುವ ಜಾಣನೆಂಬುವ ಮೆಣಸಿನಕಾಯಿ, ಸಾಲವ ಕೊಂಡು ಕೊಡದೆ ಬಂಡಾಟವ ಬೆಂಡೆನಿಸುವುದೇ ಬೆಂಡೆಕಾಯಿ. ನಾಲಿಗೆ ಇಲ್ಲದೆ ನಾಟ್ಯವಾಡುವ ಜಾಣನೆಂಬುವ ಮೆಣಸಿನಕಾಯಿ, ಸಾಲವ ಕೊಂಡು ಕೊಡದೆ ಬಂಡಾಟವ ಬೆಂಡೆನಿಸುವುದೇ ಬೆಂಡೆಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ, ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ಸಿಪ್ಪೆ ತಿಂದರೆ ಸಪ್ಪೆ ಮಾಡುವ ಗಾನನಾಯಕಿ ಸೋರೆಕಾಯಿ. ಒಬ್ಬ ಗಂಡಗೆ ಇಬ್ಬರು ಹೆಂಡಿರು, ಜಗಳ ನೋಡು ನೀ ಸೌತೆಕಾಯಿ. ಸಿಪ್ಪೆ ತಿಂದರೆ ಸಪ್ಪೆ ಮಾಡುವ ಗಾನನಾಯಕಿ ಸೋರೆಕಾಯಿ. ಒಬ್ಬ ಗಂಡಗೆ ಇಬ್ಬರು ಹೆಂಡಿರು, ಜಗಳ ನೋಡು ನೀ ಸೌತೆಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ, ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ಹತ್ತು ಎಂಬುದೇ ದಶಾವತಾರ, ಒಂಬತ್ತು ಎಂಬುದೇ ನವದ್ವಾರ, ಎಂಟೆಂಬುದೇ ಅಷ್ಟಮುದ್ರೆಗಳು, ಏಳೆಂಬುದೇ ಸಪ್ತವನ. ಹತ್ತು ಎಂಬುದೇ ದಶಾವತಾರ, ಒಂಬತ್ತೆಂಬುದೇ ನವದ್ವಾರ, ಎಂಟೆಂಬುದೇ ಅಷ್ಟಮುದ್ರೆಗಳು, ಏಳೆಂಬುದೇ ಸಪ್ತವನ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ, ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ಆರೆಂಬೋದೇ ಅರಿಷಡ್ವರ್ಗ, ಐದೆಂಬೋದೇ ಪಂಚೇಂದ್ರಿಯ, ನಾಲ್ಕು ಎಂಬುದೇ ಚತುರ್ವೇದಗಳು, ಮೂರೆಂಬೋದೇ ತ್ರಿಮೂರ್ತಿ. ಆರೆಂಬೋದೇ ಅರಿಷಡ್ವರ್ಗ, ಐದೆಂಬೋದೇ ಪಂಚೇಂದ್ರಿಯ, ನಾಲ್ಕು ಎಂಬುದೇ ಚತುರ್ವೇದಗಳು, ಮೂರೆಂಬೋದೇ ತ್ರಿಮೂರ್ತಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ, ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ಎರಡೆಂಬೋದೇ ದ್ವೈತ ದ್ವೈತ, ಉಳಿದದ್ದೊಂದೇ ಪರಮಾತ್ಮ. ಎಲ್ಲರಲ್ಲಿಯೂ ಪ್ರೀತಿ ಇರಬೇಕು ನಮ್ಮ ಪುರಂದರ ವಿಠಲನ ಅಮಟೆ ಕಾಯಿ. ಎರಡೆಂಬೋದೇ ದ್ವೈತ ದ್ವೈತ, ಉಳಿದದ್ದೊಂದೇ ಪರಮಾತ್ಮ. ಎಲ್ಲರಲ್ಲಿಯೂ ಪ್ರೀತಿ ಇರಬೇಕು ನಮ್ಮ ಪುರಂದರ ವಿಠಲನ ಅಮಟೆ ಕಾಯಿ. ಎರಡೆಂಬೋದೇ ದ್ವೈತ ದ್ವೈತ, ಉಳಿದದ್ದೊಂದೇ ಪರಮಾತ್ಮ. ಎಲ್ಲರಲ್ಲಿಯೂ ಪ್ರೀತಿ ಇರಬೇಕು ನಮ್ಮ ಪುರಂದರ ವಿಠಲನ ಅಮಟೆ ಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ, ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ಮೂರು ಲೋಕಕ್ಕೆ ಶಿವನು ಕಳಿಸಿದ ಮೂರು ಕಣ್ಣಿನ ತೆಂಗಿನಕಾಯಿ, ಸುತ್ತಲೂ ರಾಜ್ಯವನಾಳುತ್ತಿರುವ ತೋಟದೊಳಗಿನ ಪರಂಗಿಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ, ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ.